ಅಷ್ಟೇ ಗೌರವ ಕೊಟ್ಟು ಮಾತಾಡಿದವರು ನಾವು ಅವ್ರನ್ನ ನೋಡಿ ಬೆಳೆದವರು ನಾನು ಅವ್ರ ಅಭಿಮಾನಿ ತುಂಬ ದೊಡ್ಡ ಅಭಿಮಾನಿ ತುಂಬ ದೊಡ್ಡ ಅಭಿಮಾನಿ ಅಂದರೆ ಹೇಳ್ಬೋದು ಎಲ್ಲೋ ತಂದೆಯವರು ಇಟ್ಕೊಂಡು ಏನು ಸರ್ ಅವ್ರ ಅಭಿಮಾನಿ ಅಂತ ಹೇಳ್ಬೋದು ಈ ಮಾತುಗೆ ಏನು ಹೇಳ್ಕಲ್ವಾ ತಂದೆಯವರು ಫ್ಯಾಮಿಲಿ ಆಗ್ತಾರೆ ತಂದೆಯವ್ರ ಸ್ಥಾನ ಬೇರೆ ಆದರೆ ಹಾಸನ್ ನಾನು ಕೂಡ ಸ್ಥಾನ ಬೇರೆ ಯಾಕಂದ್ರೆ ನಾನು ಇನ್ಸ್ಪೈರ್ ಆಗಿದ್ದು ಅವರಿಂದ ನನ್ನ ಒಂದು ಫೇವ್ರೆಟ್ ಆ್ಯಕ್ಟರ್ ನಿಮ್ಗೆ ಹೆಂಗೆ ಆ್ಯಕ್ಟರ್ ಆ್ಯಕ್ಟರ್ತು ನನಗೂ ಆ ಥರ ಒಂದು ಫೇವ್ರೆಟ್ ಆ್ಯಕ್ಟರು ಖಂಡಿತ ಅವ್ರಿಗೆ ಅವ್ರಿಗೆ ಗೊತ್ತಾಗುತ್ತೆ ಅವ್ರು ಖಂಡಿತ ಅದಕ್ಕೆ ಏನು ಕೊಡಬೇಕು ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಆ ಇದನ್ನು ಕೊಡ್ತಾರೆ ಅನ್ನೋ ಒಂದು ಭಾವನೆ ನನಗಿದೆ ಯಾಕಂದ್ರೆ ನಾವು ಸಮಾರಂಭಕ್ಕೆ ಹೋಗಿದ್ದು ನಮ್ಮನ್ನು ಗೌರವದಿಂದ ಕರೆದಾಗ ಗೌರವದಿಂದ ಹೋಗಿದ್ದೀವಿ ಅದು ಏನಾಯ್ತು ಏನಂತ ನಮಗೂ ಗೊತ್ತಿಲ್ಲ ಇವತ್ತು ಬಂದು ನೋಡಿದಾಗ ನಿನ್ನೆ ಬಂದಾಗ ಇಲ್ಲೇ ಇದ್ರು ಎಲ್ಲ ಕ ಮಾತಾಡ್ತಾ ಮಾತಾಡ್ತಾಯಿದ್ರು ಇಲ್ಲೇ ಕೇಳ್ಬೋದಾಗಿತ್ತು ಎಲ್ರೂ ಬಟ್ ಯಾಕೆ ಕೇಳಿಲ್ಲ ಅಂತ ನನಗೂ ಗೊತ್ತಿಲ್ಲ ಬಟ್ ಕಣ್ಣನ ಪ್ರೀತಿ ಅನ್ನೋದು ಯಾರೋ ಒಬ್ರು ಮಾತಾಡಿದಾಗ ಮಾತ್ರ ಬರಬಾರ್ದು ಇದು ಥ್ರೂ ಔಟಾಗಿರಬೇಕಿದ್ರು ನಾ ಚಾನಲ್ವ್ಗೂ ಹೇಳ್ತಾ ಇದ್ದೀನಿ ಬರೀ ಈ ಸ್ಪಾಟ್ಲಿ ಬಂದಾಗ ಮಾತ್ರ ಕನ್ನಡನ ಚಿಕಿತ್ಸೋದಲ್ಲ ಕನ್ನಡ ಚಿಕಿತ್ಸೋದು ಇವತ್ತೆಲ್ಲ ಯಾವಾಗಲೂ ಚಿಗಿತ್ಸಬೇಕು ಅದ್ರ ಎಲ್ ಭಾವನೆ ನಾವು ಇವಲ್ಲ ಕನ್ನಡಕ್ಕೋಸ್ಕರ ಹೋರಾಡ್ತೀವಿ ಸಾಯ್ತೀವಿ ಬೇಕಾದ್ರೆ ಬರೀ ಮಾತಲ್ಲಿ ಮಾತಾಡಿ ಸುಮ್ಮನೆ ಎರಡು ಸತಿ ನ್ಯೂಸ್ ಮಾತಾಡ್ಬಿಟ್ಟು ದೊಡ್ಡ ಪೋಸ್ಟ್ ಕೊಡೋದು ದೊಡ್ಡ ವಿಷಯ ಅಲ್ಲ ಕನ್ನಡಕ್ಕೆ ನಾವು ಏನು ಮಾಡ್ತೀವಿ ಅನ್ನೋದು ನೀವೇ ಹುಡುಕ್ ನೋಡಿ ನಿಮಗೆ ಗೊತ್ತಾಗುತ್ತೆ ಅಲ್ಲೇ ಆನ್ಸರ್ ಸಿಗುತ್ತೆ ನೀವೇನು ಮಾಡ್ತೀರಾ ಕನ್ನಡ ಸಿನಿಮಾಗೆ ಬರೀ ಸ್ಟಾರ್ ಸಿನಿಮಾಗಳು ಮಾತ್ರ ಪ್ರೋತ್ಸಾಹ ಕೊಡೋದಲ್ಲ ಹೊಸುಬ್ರಿಗೂ ಪ್ರೋತ್ಸಾಹ ಕೊಡಬೇಕು ಅದ್ರ ಬಗ್ಗೆ ಮಾತಾಡೋದೇ ಇಲ್ಲ ಬಿಟ್ಬಿಟ್ಟು ಹೋಗ್ತೀರಾ ಕನ್ನಡ ಪ್ರೋತ್ಸಾಹ ಮಾಡಿ ಹೆಂಗೆ ಕನ್ನಡ ಬೆಳೆಯುತ್ತ ಹೇಳಿ ಕನ್ನಡ ಬೆಳೆಯೋದು ಇದು ಇಷ್ಟು ಮಾತ್ರ ಅಲ್ಲ ನೀವು ನಮ್ಮ ಕೈಯಲ್ಲಿದೆ ನಮ್ಮ ಜವಾಬ್ದಾರಿ ಆಗುತ್ತೆ ದಯವಿಟ್ಟು ಬೇರೆ ಥರ ಅರ್ಥ ಮಾಡ್ಕೋಬೇಡಿ ನಿಮ್ಮ ಮನಸ್ಸು ನೀವೇ ಮುಟ್ಟು ನೋಡ್ಕೊಳ್ಳಿ ನಾವು ಮಾಡ್ತೀರ ಸರಿನಾ ತಪ್ಪಾ ಅಂತ ನೀವೇ ನೋಡ್ಕೊಳ್ಳಿ ಅವ ನಿಮಗೆ ಅರ್ಥ ಆಗುತ್ತೆ ನಿಮಗೆ ಉತ್ತರ ಸಿಗುತ್ತೆ ಅಲ್ಲಿ ಸೊ ಅದರಿಂದ ಅವ್ರ ಬಗ್ಗೆ ಏನು ದೊಡ್ಡದು ಮಾತಾಡಬೇಕಾಗಿಲ್ಲ ಖಂಡಿತ ಅವ್ರಿಗೆ ಗೊತ್ತಿರುತ್ತೆ ಅವ್ರು ಹಿರಿಯರು ಅವರು ಅವರು ಸಿನಿಮಾ ರಂಗದಲ್ಲಿ ಭಾಳ ಭಾಳ ಕನ್ನಡ ಸಿನಿಮಾನು ಮಾಡಿದವರು ಅವರು ಅವ್ರಿಗೆ ಗೊತ್ತಿರುತ್ತೆ ಅವ್ರು ಖಂಡಿತ ಏನು ಮಾಡ್ಬೇಕು ಅದು ಖಂಡಿತ ಅದು ಮಾಡ್ತಾರೆ ಅಂತ ಒಂದು ಭರವಸೆ ಇದೆ ಇಷ್ಟು ಹೇಳ್ತಾ